ನಕಲಿ ಕ್ಲಿನಿಕ್ಗೆ ಬೀಗ ಜಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳು. ಕಾನೂನು ಬಾಹಿರವಾಗಿ ಟ್ರೀಟ್ಮೆಂಟ್ ನೀಡುತ್ತಾ ಬಂದಿದ್ದ ನಕಲಿ ಡಾಕ್ಟರ್ ವಿಶ್ವನಾಥ್ ಶಿಂದೆ. ಚಿಕ್ಕವರ್ಷಿ ಹೊಸೂರು ಗ್ರಾಮದ ನಕಲಿ ಡಾಕ್ಟರ್ ವಿಶ್ವನಾಥ್ ಶಿಂದೆ ಕ್ಲಿನಿಕ್ ಸೀಜ್. ಇಲ್ಲೊಬ್ಬ ನಕಲಿ ವೈದ್ಯ ವಿಶ್ವನಾಥ್ ಶಿಂದೆ ಹಾನಗಲ್ ತಾಲೂಕಿನ ಚಿಕ್ಕವರ್ಷಿ ಹೊಸೂರು ಗ್ರಾಮದಲ್ಲಿ ಯಾವುದೇ ವೈದ್ಯಕೀಯ ಪದವಿ ಮತ್ತು ಅರ್ಹತೆ ಇಲ್ಲದೆ ಕಾನೂನು ಬಾಹಿರವಾಗಿ ಕ್ಲಿನಿಕ್ ನಡೆಸುತ್ತಿದ್ದ. ಶಿಂದೆ ಕ್ಲಿನಿಕ್ ಎಂದು ಹಸಿರು ಬೋರ್ಡ್ ಹಾಕಿಕೊಂಡು ಟ್ರೀಟ್ಮೆಂಟ್ ನೀಡುತ್ತಾ ಮುಗ್ಧ ಜನರ ಜೀವದ ಜೊತೆ ಚೆಲ್ಲಾಟ ಆಡುತ್ತಿದ್ದ. ತಾಲೂಕ್ ಆರೋಗ್ಯ ಅಧಿಕಾರಿ ಡಾಕ್ಟರ್ ಲಿಂಗರಾಜ್ ನೇತೃತ್ವದಲ್ಲಿ ತಾಲೂಕಿನ ಚಿಕ್ಕೋಂಶಿ ಹೊಸೂರು ಗ್ರಾಮದಲ್ಲಿ ಜನರ ಜೀವದ ಜೊತೆ ಆಟವಾಡುತ್ತಿದ್ದ ಶಿಂದೆ ಕ್ಲಿನಿಕ್ ಮೇಲೆ ದಾಳಿ ನಡೆಸಿ ನಕಲಿ ಕ್ಲಿನಿಕ್ಕಿಗೆ ಬೀಗ ಜಡಿದ್ದಾರೆ. ನಂತರ ನಮ್ಮ ಮಾಧ್ಯಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಅವರು, ನಕಲಿ ಕ್ಲಿನಿಕ್ ನಡೆಸುತ್ತಿದ್ದ ನಕಲಿ ವೈದ್ಯ ವಿಶ್ವನಾಥ್ ಶಿಂದೆ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಗಿರಿಯಮ್ಮನಹಳ್ಳಿ ಬಳಿ ಲಾರಿಗೆ ಕಾರು ಡಿಕ್ಕಿ. ಶಿವಮೊಗ್ಗ ಮೂಲದ ಫೋಟೋಗ್ರಾಫರ್ ಸಾವು, ನಾಲ್ವರಿಗೆ ಗಾಯ. ಚಿತ್ರದುರ್ಗ ಜಿ ಚಳ್ಳಕೆರೆ ತಾನ್ನ ಗಿರಿಯಮ್ಮನಹಳ್ಳಿ ಬಳಿ ಹೈವೇಯಲ್ಲಿ ಘಟನೆ. ಮೃತ ವ್ಯಕ್ತಿ ಅರ್ಜುನ್, ಮೂವತ್ತೈದು, ಶಿವಮೊಗ್ಗ ಮೂಲದ ಫೋಟೋಗ್ರಾಫರ್. ಸ್ನೇಹಿತರ ಜೊತೆ ಕಾರಿನಲ್ಲಿ ಬಳ್ಳಾರಿಗೆ ತೆರಳುತ್ತಿದ್ದ ವೇಳೆ ಅಪಘಾತ. ಬಳ್ಳಾರಿಯಲ್ಲಿ ಮದುವೆ ಕಾರ್ಯಕ್ರಮದ ಫೋಟೋ ಶೂಟ್ ಮಾಡಲು ತೆರಳುತ್ತಿದ್ದ ವೇಳೆ ಘಟನೆ. ನವೀನ್, ಬಸವರಾಜ್, ಸ್ವರೂಪ್ ಸೇರಿ ನಾಲ್ವರಿಗೆ ಗಾಯ. ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಗಾಯಾಳುಗಳು ರವಾನೆ. ಸ್ಥಳಕ್ಕೆ ತಳಕು ಪಿಎಸ್ಐ ಶಿವಕುಮಾರ್ ಭೇಟಿ ಪರಿಶೀಲನೆ. ರಾತ್ರಿ ಕಾರಿನಲ್ಲಿ ಮಹಿಳೆಯ ಶವ ಸಾಗಿಸುತ್ತಿದ್ದ ಮೂವರ ಬಂಧನ. ಮಾಲ್ದಾರೆ ಲಿಂಗಪುರ ಫಾರೆಸ್ಟ್ ಚೆಕ್ಪೋಸ್ಟ್ನಲ್ಲಿ ನಡೆದ ಘಟನೆ. ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಮಾಲ್ದಾರೆ ಚೆಕ್ಪೋಸ್ಟ್ ಮಧ್ಯರಾತ್ರಿ ವಾಹನ ತಪಾಸಣೆ ನಡೆಸುವ ವೇಳೆ ಪ್ರಕರಣ ಬೆಳಕಿಗೆ. ಹರಿಯಾಣ ಮೂಲದ ಮೂರು ವ್ಯಕ್ತಿಗಳನ್ನು ಬಂಧಿಸಿದ ಪೊಲೀಸರು. ಕುಟುಂಬ ಕಲಹ ಹಿನ್ನೆಲೆ ಮೈಸೂರಿನಲ್ಲಿ ಮಹಿಳೆ ಆತ್ಮಹತ್ಯೆ ಶಂಕೆ. ಕೊಡಗಿನ ಕಾಡಿನಲ್ಲಿ ಎಸೆಯಲು ಮಹಿಳೆ ಶವ ತಂದಿರುವ ಶಂಕೆ. ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆ. ಮೈಸೂರಿನಲ್ಲಿ ಆತ್ಮಹತ್ಯೆ ಹಿನ್ನೆಲೆ ಪ್ರಕರಣ ಮೈಸೂರಿಗೆ ವರ್ಗಾವಣೆ.
ಕೆಎಸ್ಆರ್ಟಿಸಿ ಬಸ್ ಹರಿದು ಬಾಲಕಿ ಎರಡು ವರ್ಷದ ಮಗು ಸಾವು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಕೆಎಸ್ಆರ್ಟಿಸಿ ಬಸ್ ಹರಿದು ಎರಡು ವರ್ಷದ ಮಗು ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಮಧ್ಯಾಹ್ನ ಹನ್ನೊಂದು ನಲವತ್ತರ ಸುಮಾರಿಗೆ ಜರುಗಿದೆ. ಪರಸಪ್ಪ ತಂದೆ ದ್ಯಾವಪ್ಪ ಹುಣಸ್ಯಾಳ ರವರ ಎರಡು ವರ್ಷದ ಮಗು ಲಕ್ಷ್ಮೀ ಮೃತ ಬಾಲಕಿಯಾಗಿದ್ದು, ಕೂಡಲಗಿ ಗ್ರಾಮದಿಂದ ಸುರಪುರಕ್ಕೆ ಹೊರಟಿರುವ ಕೆಯ ಮೂವತ್ಮೂರು ಎಫ್ ಶೂನ್ಯ ಮೂರು ನಾಲ್ಕು ಆರು ಬಸ್ನ ಎರಡು ಚಕ್ರಗಳು ಮಗುವಿನ ಮೇಲೆ ಹರಿದಿದ್ದು ದೇಹ ಛಿದ್ರ ಛಿದ್ರಗೊಂಡಿದೆ. ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದ್ದು ಕೆಂಬಾವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಮೂಲಭೂತ ಸೌಕರ್ಯಕ್ಕಾಗಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದ ಬೆಟಗೇರಿಯ ವಿದ್ಯಾರ್ಥಿ ಸಾಯಿನಾಥ ಕಾಮೂರ್ತಿಯಿಂದ ಪ್ರಧಾನಿಗೆ ಪತ್ರ. ಬೆಟಗೇರಿಯ ಸೆಂಟ್ ಜಾನ್ ಸ್ಕೂಲ್ನಲ್ಲಿ ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿ ಸಾಯಿನಾಥ ಕಾಮೂರ್ತಿ ತಮ್ಮ ಮನೆಯ ಬೀದಿಯ ರಸ್ತೆ ಸರಿ ಇಲ್ಲ, ಮಳೆ ಬಂದ್ರೆ ರಸ್ತೆಗಳು ಗದ್ದೆಯಾಗುತ್ತೆ ಅಂತ ಪತ್ರದಲ್ಲಿ ಉಲ್ಲೇಖ. ನಮಗೆ ಆಟವಾಡಲು ಸರಿಯಾದ ಜಾಗ ಇಲ್ಲ, ನೀರು ಕೂಡ ಸರಿಯಾದ ಸಮಯಕ್ಕೆ ಬರಲ್ಲ. ನಾನು ಅನೇಕ ಬಾರಿ ಮನೆಯ ಮುಂದಿನ ಕೆಸರಿನ ರಸ್ತೆ ಅಲ್ಲಿ ಬಿದ್ದೀನಿ. ಬೆಟಗೇರಿ ಗ್ರಾಮ ಪಂಚಾಯತ ಸದಸ್ಯರಿಗೆ ಸಾಕಷ್ಟು ಬಾರಿ ನಮ್ಮ ತಾಯಿ ಮತ್ತು ಅಜ್ಜಿ ಹೇಳಿದ್ರು, ಕ್ಯಾರೆ ಅಂತಿಲ್ಲ. ಅದಕ್ಕೆ ಪ್ರಧಾನಿಗೆ ನೇರ ಪತ್ರ ಬರೆದ ವಿದ್ಯಾರ್ಥಿ ಸಾಯಿನಾಥ್ ಕಾಮೂರ್ತಿ. ಮಾಲೀಕನ ಪತ್ನಿಯ ಜೊತೆ ಗೂಡ್ಸ್ ಚಾಲಕ ಸಲುಗೆಯಿಂದ ಮಾತನಾಡುತ್ತಿದ್ದ ಮಾಲೀಕನ ಪತ್ನಿ ಹಾಗೂ ಚಾಲಕನ ಮೇಲೆ ಮಾರಣಾಂತಿಕ ಹಲ್ಲೆ. ಕಿಡ್ನಾಪ್ ಮಾಡಿ ಗೂಡ್ಸ್ ಚಾಲಕನನ್ನು ಗುಡ್ಡಕ್ಕೆ ಕರೆದೊಯ್ದು ಚಾಲಕ ಹಾಗೂ ಮಾಲೀಕನ ಪತ್ನಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಚಾಲಕನ ಕೈಕಟ್ಟಿ ಹಲ್ಲೆ, ಕೋಲಿನಿಂದ ಕಾಲು ಬೆನ್ನಿಗೆ ಬಾಸುಂಡೆ ಬರುವಂತೆ ಹಲ್ಲೆ. ಗೂಡ್ಸ್ ಚಾಲಕ ಪ್ರಕಾಶ್ ಹೊಸಮನಿ ಇಪ್ಪತ್ತೈದು ಚಾಲಕನ ಮೇಲೆ ಹಲ್ಲೆ. ಯಂಕಪ್ಪ ಚೂರಿ ಅವರ ಗೂಡ್ಸ್ ವಾಹನ ಓಡಿಸುತ್ತಿದ್ದ ಪ್ರಕಾಶ್. ಯಂಕಪ್ಪ ಚೂರಿ ಪತ್ನಿ ಜೊತೆ ಸಲುಗೆಯಿಂದ ಇದ್ದ ಪ್ರಕಾಶ್ ಸಲುಗೆಯಿಂದ ಮಾತಾಡಿದ ಹಿನ್ನೆಲೆ ಹಲ್ಲೆ. ಅಕ್ಟೋಬರ್ ಮೂರು ರಂದು ನಡೆದ ಘಟನೆ. ತಡವಾಗಿ ಬೆಳಕಿಗೆ ಬಂದ ಪ್ರಕರಣ. ಹಲ್ಲೆ ಮಾಡುತ್ತಿರುವ ವಿಡಿಯೋ ಈಗ ಬಹಿರಂಗ.
ಯಂಕಪ್ಪ ಚೂರಿ, ಪರಸಪ್ಪ ಮಾದರ, ತುಳಸಪ್ಪ ಚೂರಿ, ಸಂಗಮೇಶ್ ಗೌಡರ ಸೇರಿ ಹತ್ತು ಜನರಿಂದ ಹಲ್ಲೆ. ಹತ್ತು ಜನರ ವಿರುದ್ಧ ಬಾಗಲಕೋಟೆಯ ನವನಗರ ಠಾಣೆಯಲ್ಲಿ ಅಕ್ಟೋಬರ್ ಮೂವತ್ತೊಂದು ರಂದು ಎಫ್ಐಆರ್ ದಾಖಲು, ತನಿಖೆ ಕೈಗೊಂಡಿದ್ದಾರೆ. ಜೆಸಿಬಿ ಮಾಲೀಕರ ಸಂಘದ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ. ದರ ಹೆಚ್ಚಳ ಸೇರಿದಂತೆ ನಾನಾ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಹುಬ್ಬಳ್ಳಿ ಜೆಸಿಬಿ ಮಾಲೀಕರ ಸಂಘದಿಂದ ನಗರದಲ್ಲಿಂದು ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಜೆಸಿಬಿ ದರ ಹೆಚ್ಚಳ, ಬಿಡಿಭಾಗಗಳು, ಡೀಸೆಲ್ ದರ ಹೆಚ್ಚಳ ಹೀಗೆ ಹಲವು ಕಾರಣಗಳಿಂದ ಈಗಿರುವ ದರದಲ್ಲಿ ಜೆಸಿಬಿ ಕಾರ್ಯಾಚರಣೆ ಮಾಡುವವರಿಗೆ ನಷ್ಟ ಉಂಟಾಗುತ್ತಿದೆ. ಹೀಗಾಗಿ ಜೆಸಿಬಿ ಕಾರ್ಯಾಚರಣೆ ದರ ಹೆಚ್ಚಳ ಮಾಡುವಂತೆ ಹಲವು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ. ಜೆಸಿಬಿ ಕಾರ್ಯಾಚರಣೆ ಪ್ರತಿ ತಾಸಿಗೆ ಒಂದು ಸಾವಿರ ಒಂದು ನೂರು ರು ನಿಗದಿ ಮಾಡಬೇಕು, ಜೆಸಿಬಿ ಮಾಲೀಕರ ಸಂಘದವರಿಂದ ಆಗ್ರಹ.
ಹುಬ್ಬಳ್ಳಿ ಜೆ ಸಿ ಬಿ ಮಾಲಕರ ಸಂಘದ ವತಿಯಿಂದ ನಾವು ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕಿಂದ ಹದಿನಾರನೇ ತಾರೀಕಿನ ಮಟ್ಟ, ಅಂದರೆ ಐದು ದಿನ ದಿನಗಳ ಕಾಲ ನಾವು ಎಲ್ಲ ಜೆ ಸಿ ಬಿ ಕಾರ್ಯಗಳನ್ನು ಸ್ಥಗಿತಗೊಳಿಸಿ, ಎಲ್ಲ ಮಾಲಕರು, ಅಂದರೆ ಎರಡು ನೂರು ಮಂದಿ ಜ ಅದಾರ ಜೆ ಸಿ ಬಿ ಓನರು, ಎಲ್ಲರೂ ಬಂದು.
ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಬೆಂಗಳೂರಿನಲ್ಲಿ ಹೊಸ ಹೆಲಿಕಾಪ್ಟರ್ ಪ್ರಥಮ ಪಯಣ. ಸತೀಶ್ ಜಾರಕಿಹೊಳಿ ತಮ್ಮ ಹಳೆಯ ಸಿಂಗಲ್ ಎಂಜಿನ್ ಹೆಲಿಕಾಪ್ಟರ್ ಅನ್ನು ಮಾರಿ ಜರ್ಮನಿಯ ಅಗಸ್ಟಾದಿಂದ ಅವಳಿ ಎಂಜಿನ್ ಹೆಲಿಕಾಪ್ಟರ್ ಖರೀದಿಸಿದ್ದಾರೆ. ಸತೀಶ್ ಜಾರಕಿಹೊಳಿ ಬೆಂಗಳೂರು ಬಳಿಯ ಜಕ್ಕೂರು ಏರೋಡ್ರೋಮ್ನಲ್ಲಿ ತಮ್ಮ ಹೊಸ ಹೆಲಿಕಾಪ್ಟರ್ ಬೆಂಗಳೂರಿನಿಂದ ವಾಲ್ಮೀಕಿ ಗುರುಪೀಠ ಮತ್ತು ಕಾಗಿನೆಲೆ ಶಾಖಾ ಮಠಕ್ಕೆ ಭೇಟಿ ನೀಡಿ ಅಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಅವಳಿ ಎಂಜಿನ್ ಹೆಲಿಕಾಪ್ಟರ್ ಐದು ಪ್ರಯಾಣಿಕರು ಮತ್ತು ಇಬ್ಬರು ಪೈಲಟ್ಗಳನ್ನು ಹೊತ್ತೊಯ್ಯಬಲ್ಲ ಸುಧಾರಿತ ಸುರಕ್ಷತಾ ವೈಶಿಷ್ಟ್ಯಗಳನ್ನು ಹೊಂದಿದೆ. ಈ ಹೆಲಿಕಾಪ್ಟರ್ ಚಾಪರ್ ಸೀಟ್ ಸೌಲಭ್ಯವನ್ನು ಹೊಂದಿದ್ದು, ಇದು ಸುಧಾರಿತ ವೈರ್ಲೆಸ್ ಸಂವಹನ ವ್ಯವಸ್ಥೆಯನ್ನು ಹೊಂದಿದೆ.
ಮಾಡೋದು ಅಲ್ಲೆಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಬೆಂಗಳೂರಲ್ಲಿ ಮಾಡೋದು ಅಂತ ಹೇಳಿ.
ಇಲ್ಲ ಅಣ್ಣ, ರಾಜ್ಯ ವಿಶ್ವಕ್ಕೆ ಮಾದರಿಯಾಗಿದ್ದಲ್ಲ ಬೆಂಗಳೂರಲ್ಲೇ.
ಅವಕಾಶ ಮಾಡ
ಪರಿಸರಕ್ಕೆ ಮಾಡಿದಾರಲ್ಲ, ಅಲ್ಲೇ ಮಾಡ್ಕೊಟ್ರೆ ಒಂಚೂರು ಅನುಕೂಲ, ಶಾಶ್ವತವಾಗಿ ಹೆಸರು ಉಳ್ಕೊಳತ್ತೆ.
ಸಾಲು ಮರದ ತಿಮ್ಮಕ್ಕ ವಸ್ತು ಸಂಗ್ರಹಾಲಯವನ್ನು ಬೇಲೂರಿನ ಶ್ರೀ ಚನ್ನಕೇಶವ ದೇವಸ್ಥಾನದ
ಚೆನ್ನಕೇಶವ ದೇವಸ್ಥಾನ.
ಅದಲ್ಲ ಅದಲ್ಲ ಅದಲ್ಲ.
ಮುಂದೆ ರಸ್ತೆ.
ವಿಶ್ವದಲ್ಲಿ ನಲವತ್ತು ಲಕ್ಷ ಮಕ್ಕಳು ಓದ್ತಾರೆ. ಬೇರೆ ಬೇರೆ ತರಗತಿಯಲ್ಲಿ ಇವ್ರ ಪಾಠ ಇದೆ. ತಮಿಳ್ನಾಡಲ್ಲಿದೆ, ಆಂಧ್ರದಲ್ಲಿದೆ, ಬೇರೆ ಬೇರೆ ರಾಜ್ಯದ.
ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಉಗಾರ ಬುದ್ರುಕ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಘಟಕದಿಂದ ಕಬ್ಬು ಬೆಳೆಗಾರ ಹೋರಾಟಗಾರರಿಗೆ ಮತ್ತು ನೂತನ ಪದಾಧಿಕಾರಿಗಳಿಗೆ ಸತ್ಕಾರ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ನೂತನ ರೈತ ಸಂಘಟನೆ ಫಲಕವನ್ನು ಉದ್ಘಾಟಿಸಿ ರೈತರ ವಿಚಾರಗಳು ಹಾಗೂ ಸಂಘಟನೆ ಬಗ್ಗೆ ಪ್ರಾಸ್ತಾವಿಕವಾಗಿ ಚರ್ಚೆ ನಡೆಸಿದ್ದರು. ನಂತರ ಈ ಕಾರ್ಯಕ್ರಮಕ್ಕೆ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಶಶಿಕಾಂತ ಗುರೂಜಿ ಹಾಗೂ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಚೂನ್ನಪ್ಪ ಪೂಜೇರಿ ಹಾಗೂ ಪದಾಧಿಕಾರಿಗಳಿಗೆ ಸತ್ಕಾರ ಹಾಗೂ ಸನ್ಮಾನವನ್ನು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ರೈತ ಸಂಘಟ ಹೋರಾಟಗಾರರನ್ನು ರಸ್ತೆಯುದ್ದಕ್ಕೂ ಪುಷ್ಪವನ್ನು ಹಾಕಿ ಸಾವಿರಾರು ರೈತರು ಮತ್ತು ಸಾರ್ವಜನಿಕರು ಗಣ್ಯರು ಸ್ವಾಗತಿಸಿಕೊಂಡರು.